ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಎಚ್ ಎಸ್ ಆರ್ ಲೇಔಟ್ನಲ್ಲಿರುವಂತಹ ತಮ್ಮ ಮನೆಯಲ್ಲಿ ಮಾಜಿ ಪೊಲೀಸ್ ಅಧಿಕಾರಿ ಎಕ್ಸ್ ಡಿಜಿಪಿ ಓಂ ಪ್ರಕಾಶ್ ಅವರು ಕೊಲೆ ಆಗ್ತಾರೆ. ಅವ್ರನ್ನ ಕೊಲೆ ಮಾಡಿರೋದು ಯಾರೋ ರೌಡಿ ಶೀಟರ್ಗಳು ಅಥವಾ ಕಳ್ಳರು ಅಲ್ಲ, ಅವರ ಸ್ವಂತ ಹೆಂಡತಿ. ಈ ಘಟನೆ ನಾವ್ ಅನ್ಕೊಂಡಿರುವಷ್ಟು ಸಿಂಪಲ್ ಆಗಿಲ್ಲ. ಈ ಒಂದು ಕೃತ್ಯದಲ್ಲಿ ಬಹಳಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳಿದೆ, ಹಾಗೆ ಕಾಣದ ಕೈಗಳಿರುವಂತಹ ಶಂಕೆ ಕೂಡ ಇದೆ. ಈ ಒಂದು ಕೇಸ್ ಯಾವುದೇ ಸಿನಿಮಾದ ಕತೆಗೆ ಕಮ್ಮಿ ಇಲ್ಲ. ಹಾಗಾಗಿ ನಾನು ಈ ಕೇಸಿನ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಆಗ್ಲೇ ಹೇಳ್ದಾಗೆ ಏಪ್ರಿಲ್ ಇಪ್ಪತ್ತು ಭಾನುವಾರ ಓಂ ಪ್ರಕಾಶ್ ಅವರು, ಇವರಿಗೆ ಅರವತ್ತೆಂಟು ವರ್ಷ ವಯಸ್ಸು. ಇವರು ಊಟಕ್ಕೆ ಅಂತ ತಮ್ಮ ಗ್ರೌಂಡ್ ಫ್ಲೋರ್ ನಲ್ಲಿರುವಂತಹ ಡೈನಿಂಗ್ ಟೇಬಲ್ಗೆ ಬಂದು ಕುಳಿತುಕೊಳ್ತಾರೆ. ಇವರ ಹೆಂಡತಿ ಪಲ್ಲವಿ, ಇವರಿಗೆ ಸುಮಾರು ಅರವತ್ತ ಒಂದರಿಂದ ಅರವತ್ತು ಐದು ವರ್ಷ ವಯಸ್ಸು. ಇವರ ವಯಸ್ಸನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಕ್ ಆಗಿಲ್ಲ, ಯಾಕಂದ್ರೆ ಸಿಕ್ಕಿರೋ ಸೋರ್ಸ್ಗಳಲ್ಲಿ ಬೇರೆ ಬೇರೆ ವಯಸ್ಸನ್ನ ಇವರಿಗೆ ಮೆನ್ಷನ್ ಮಾಡಿದ್ದಾರೆ. ನಾವು ಅರವತ್ತು ವರ್ಷ ಅಂತಾನೆ ಇಟ್ಕೊಳ್ಳೋಣ. ಇವರು ಓಂ ಪ್ರಕಾಶ್ ಅವರಿಗೆ ಊಟ ಕೂಡ ಬಡಿಸ್ತಾರೆ. ಅವತ್ತು ಇವ್ರ ಮನೆಯಲ್ಲಿ ಸ್ಪೆಷಲ್ ಕೂಡ ಮಾಡಿರ್ತಾರೆ. ಎರಡು ಮೀನನ್ನ ಓಂ ಪ್ರಕಾಶ್ ಅವರ ತಟ್ಟೆಗೆ ಇವ್ರು ಬಡಿಸ್ತಾರೆ. ಊಟ ಬಡಿಸ್ತಾ ಬಡಿಸ್ತಾ ಗಂಡ ಹೆಂಡತಿ ಮಧ್ಯೆ ಜಗಳ ಶುರು ಆಗುತ್ತೆ. ಆ ಜಗಳ ಕೇವಲ ಒಂದೆರಡು ಮಾತುಗಳಿಗೆ ತಣ್ಣಗಾಗೋದಿಲ್ಲ. ಜಗಳ ಹೋಗ್ತಾ ಹೋಗ್ತಾ ತಾರಕಕ್ಕೇರ್ತಾ ಹೋಗುತ್ತೆ. ಇದರಿಂದ ಓಂ ಪ್ರಕಾಶ್ ಅವರಿಗೆ ಕೋಪ ಜಾಸ್ತಿಯಾಗಿ ಅವರ ರಿವಾಲ್ವರ್ ನ ತೆಗೆದು ಪಲ್ಲವಿ ಅವ್ರನ್ನ ಶೂಟ್ ಮಾಡ್ತೀನಿ ಅಂತ ಹೇಳಿ ಹೆದರಿಸ್ತಾರೆ. ಈ ಒಂದು ಘಟನೆ ನಡೆದಿದ್ದೆ ಪಲ್ಲವಿ ಅವರಿಗೆ ಕೋಪ ಜಾಸ್ತಿ ಆಗುತ್ತೆ. ಅಡಿಗೆ ಮನೆಯಿಂದ ಖಾರದ ಪುಡಿಯನ್ನ ತಂದು ತಮ್ಮ ಗಂಡನ ಮುಖದ ಮೇಲೆ ಎರಚಿಸ್ತಾರೆ. ಹಾಗೆ ಚಾಕುವಿನಿಂದ ಬಹಳಷ್ಟು ಬಾರಿ ಇರಿದು ಅವರ ಗಂಡನನ್ನ ಕೊಲ್ತಾರೆ. ಈ ಘಟನೆ ನಡೀತಾ ಇದ್ದಾಗ ಓಂ ಪ್ರಕಾಶ್ ಹಾಗೆ ಪಲ್ಲವಿ ಅವರ ಮಗಳು ಕೃತಿ ಕೂಡ ಅಲ್ಲೇ ಇರ್ತಾರೆ. ಆದ್ರೆ ತಮ್ಮ ತಾಯಿ ತಂದೆಯನ್ನ ಚಾಕುವಿನಿಂದ ಇಷ್ಟು ಬಾರಿ ಇರಿದು ಕೊಲ್ತಾ ಇದ್ರು ಕೃತಿ ಏನು ಮಾಡೋದಿಲ್ಲ. ಪಲ್ಲವಿಯವರು ಓಂ ಪ್ರಕಾಶ್ ಅವ್ರನ್ನ ಕೊಂದ ಮೇಲೆ ತಮ್ಮ ಸ್ನೇಹಿತೆ ರಿಟೈರ್ಡ್ I P S ಆಫೀಸರ್ನ ಪತ್ನಿಗೆ ವಿಡಿಯೋ ಕಾಲ್ ಅನ್ನ ಮಾಡ್ತಾರೆ. ವಿಡಿಯೋ ಕಾಲ್ ಮಾಡಿ ನಾನು ಒಬ್ಬ ರಾಕ್ಷಸನ್ನ ಕೊಂದಿದ್ದೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತಹ ಅವರ ಸ್ನೇಹಿತೆಯ ಪತಿ retired I P S officer ಪೊಲೀಸರಿಗೆ ಕರೆ ಮಾಡಿ ವಿಷಯನ ಮುಟ್ಟಿಸ್ತಾರೆ. ಆಗ ಪೊಲೀಸರು ಕೂಡಲೇ ಎಚ್ ಎಸ್ ಆರ್ ಲೇಔಟ್ ನಲ್ಲಿರುವಂತಹ ಓಂ ಪ್ರಕಾಶ್ ಅವರ ಮನೆಗೆ ಬರ್ತಾರೆ. ಆದ್ರೆ ಪೊಲೀಸರು ಬರೋದನ್ನ ಗಮನಿಸಿದಂತಹ ಕೃತಿ ಹಾಗೆ ಪಲ್ಲವಿ ಬಾಗ್ಲನ್ನ ಹಾಕೊಳ್ತಾರೆ, ಕಿಟಕಿಯನ್ನ ಮುಚ್ಚುತ್ತಾರೆ. ಪೊಲೀಸರು ಬಂದು ಬಾಗ್ಲನ್ನ ಬಡಿದ್ರು ಕೂಡ ಅವರು ಬಾಗ್ಲನ್ನ ತೆಗೆಯೋದಿಲ್ಲ. ಕೊನೆಗೆ ಪೊಲೀಸರು ಬಾಗ್ಲನ್ನ ಹೊಡೆದು ಮನೆಯೊಳಗೆ ಬರ್ಬೇಕಾಗತ್ತೆ. ಬಂದು ನೋಡಿದ್ರೆ ಅಲ್ಲಿ ಓಂ ಪ್ರಕಾಶ್ ಅವರು ಕೊಲೆಯಾಗಿ ಬಿದ್ದಿರ್ತಾರೆ. ಇನ್ನು ಓಂ ಪ್ರಕಾಶ್ ಅವರ ಮಗ ಕಾರ್ತಿಕ್ ಪ್ರಕಾಶ್, ಇವರಿಗೆ ಸುಮಾರು ನಲವತ್ತು ವರ್ಷ ವಯಸ್ಸು. ಇವರು ಬೆಂಗಳೂರಿಗೆ ತಮ್ಮ ಕೆಲಸದ ಮೇಲೆ ಹೋಗಿರ್ತಾರೆ. ಈ ಘಟನೆ ಬಗ್ಗೆ ತಿಳ್ಕೊಂಡಂತಹ ಅಕ್ಕಪಕ್ಕದ ಮನೆಯವರು ಕಾರ್ತಿಕ್ ಪ್ರಕಾಶ್ ಅವರಿಗೆ ಕಾಲ್ ಮಾಡಿ ಅವರ ತಂದೆ ಕೊಲೆಯಾಗಿದ್ದಾರೆ ಅನ್ನೋ ವಿಷಯವನ್ನ ಅವರಿಗೆ ತಿಳಿಸ್ತಾರೆ. ವಿಷಯ ತಿಳಿತಿದ್ದಂತೆ ತಮ್ಮ ಕೆಲಸನೆಲ್ಲ ಬಿಟ್ಟು ಕಾರ್ತಿಕ್ ಪ್ರಕಾಶ್ ಅವರು ಎಚ್ ಎಸ್ ಆರ್ ಲೇಔಟ್ ನಲ್ಲಿರುವಂತಹ ಅವರ ಮನೆಗೆ ಬರ್ತಾರೆ. ಕಾರ್ತಿಕ್ ಪ್ರಕಾಶ್ ಅವರು ಮನೆಗೆ ಬರುವಷ್ಟರಲ್ಲಿ ಪೊಲೀಸರ ತನಿಖೆ ಶುರುವಾಗಿರುತ್ತೆ. ಗ್ರೌಂಡ್ ಫ್ಲೋರ್ ನಲ್ಲಿರುವಂತಹ ಡೈನಿಂಗ್ ಟೇಬಲ್ ಮೇಲೆ ಶವವಾಗಿ ಬಿದ್ದಿರುವಂತಹ ತಂದೆಯನ್ನ ನೋಡಿ ಕಾರ್ತಿಕ್ ಪ್ರಕಾಶ್ ಅವರಿಗೆ ದುಃಖ ಆಗುತ್ತೆ. ಹಾಗೆ ತಮ್ಮ ತಾಯಿ ಹಾಗೆ ತಂಗಿ ಮೇಲೆ ಕೋಪ ಕೂಡ ಬರುತ್ತೆ. ಪೊಲೀಸರಿಗೆ ತಮ್ಮ ತಾಯಿ ಹಾಗೂ ತಂಗಿಯೇ ತಮ್ಮ ತಂದೆನ ಕೊಲೆ ಮಾಡಿದ್ದಾರೆ ಅಂತ ಅವರು ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಕಂಪ್ಲೇಂಟ್ ನಲ್ಲಿ ಕಾರ್ತಿಕ್ ಅವರು ಹೇಳ್ಕೊಂಡಿರುವ ಒಂದು ಅಚ್ಚರಿಯ ವಿಚಾರ ಏನಪ್ಪಾ ಅಂತ ಅಂದ್ರೆ, ಅವರ ತಾಯಿ ಪಲ್ಲವಿ ಅವರು ಸ್ಕಿಜೋಫ್ರೇನಿಯಾ ಅನ್ನೋ ಒಂದು ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಹಾಗೆ ಅವರ ತಂಗಿ ಕೂಡ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ಪೊಲೀಸರಿಗೆ ಅವ್ರು ತಿಳಿಸ್ತಾರೆ. ಮತ್ತೆ ಬಹಳಷ್ಟು ಬಾರಿ ಈ ರೀತಿ ಜಗಳಗಳು ಮನೆಯಲ್ಲಿ ಆಗ್ತಾ ಇತ್ತು. ತಮ್ಮ ತಾಯಿಯವರು ತಂದೆಗೆ ಬಹಳಷ್ಟು ಬಾರಿ ನಿನ್ನನ್ನ ಕೊಲ್ತೀನಿ ಅಂತ ಜೀವ ಬೆದರಿಕೆ ಹಾಕ್ತಾ ಇದ್ರು ಅನ್ನೋ ವಿಚಾರವನ್ನ ಕೂಡ ಪೊಲೀಸರ ಮುಂದೆ ಕಾರ್ತಿಕ್ ಪ್ರಕಾಶ್ ಅವರು ಹೇಳ್ತಾರೆ. ಇಲ್ಲಿವರೆಗೂ ಕಥೆ ಏನೋ ಸಿಂಪಲ್ ಆಗೇ ಇತ್ತು. ಆದ್ರೆ ಈ ಕತೆಗೆ ಮೊದಲನೇ ಟ್ವಿಸ್ಟ್ ಬರೋದು ಇಲ್ಲೇನೆ. ಪಲ್ಲವಿ ಅವರು ಅರೆಸ್ಟ್ ಆದ್ಮೇಲೆ ಪೊಲೀಸ್ ಅವ್ರ ಹತ್ರ ನಾನೇ ಕೊಲೆ ಮಾಡಿದ್ದು ಅಂತ ಏನೋ ಒಪ್ಕೊಳ್ತಾರೆ. ಆದ್ರೆ ಪೊಲೀಸ್ ಅವರು ಅವರ ವಾಟ್ಸ್ಆಪ್ ಮೆಸೇಜಸ್ ಅನ್ನ ನೋಡಿದಾಗ ಅವರಿಗೆ ಒಂದು ಶಾಕ್ ಆಗಿರುತ್ತೆ. ಪಲ್ಲವಿ ಅವರು ಬಹಳಷ್ಟು ಬಾರಿ ತಮ್ಮ ವಾಟ್ಸ್ಆಪ್ ನ ಪೊಲೀಸ್ ಆಫೀಸರ್ಸ್ ಫ್ಯಾಮಿಲಿ ಗ್ರೂಪ್ ನಲ್ಲಿ ನನಗೂ ಹಾಗೂ ನನ್ನ ಮಗಳಿಗೂ ಓಂ ಪ್ರಕಾಶ್ ಅವರಿಂದ ಜೀವಕ್ಕೆ ಅಪಾಯ ಇದೆ ಅನ್ನೋ ವಿಚಾರವನ್ನ ತಿಳಿಸಿರ್ತಾರೆ. ಹಾಗೆ ಓಂ ಪ್ರಕಾಶ್ ಅವರ ಹತ್ರ ಅತ್ಯಾಧುನಿಕ ಗನ್ಗಳಿದೆ, ಅವರು ನಮ್ಮನ್ನ ಯಾವಾಗ ಬೇಕಾದ್ರೂ ಕೊಲೆ ಮಾಡಬಹುದು, ಆ ಗನ್ನನ್ನ ನೀವು ವಶಪಡಿಸ್ಕೊಳ್ಳಿ ಅಂತ ಗ್ರೂಪ್ ನಲ್ಲಿ ಹೇಳಿರ್ತಾರೆ. ಹಾಗೆ ಇವರುಗಳ ಮಧ್ಯೆ ಜಗಳ ನಡೀತಿರೋದು ಕೇವಲ ಆಸ್ತಿಗಾಗಿ ಅನ್ನೋ ವಿಚಾರ ಅವರ ವಾಟ್ಸ್ಆಪ್ ಮೆಸೇಜ್ ಇಂದ ಪೊಲೀಸರಿಗೆ ಗೊತ್ತಾಗುತ್ತೆ. ಪಲ್ಲವಿಯವರು ಆ ವಾಟ್ಸ್ಆಪ್ ಮೆಸೇಜ್ ನಲ್ಲಿ ತಮ್ಮ ಗಂಡ ಓಂ ಪ್ರಕಾಶ್ ಅವರು ತಮ್ಮ ಮಗ ಹಾಗೆ ಸೊಸೆಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಇವರ ಕಥೆಯಲ್ಲಿ ತಲೆಗೆ ಹುಳ ಬಿಡೋದು ಇಲ್ಲ. ಯಾಕೆ ಅಂದ್ರೆ ತಮ್ಮ ತಂದೆ, ತಾಯಿ ಹಾಗೆ ತಂಗಿ ಇವರು ಮೂವರಲ್ಲಿ ಯಾರೇ ಸತ್ರು ಇದರಿಂದ ಲಾಭ ಆಗೋದು ಕಾರ್ತಿಕ್ ಪ್ರಕಾಶ್ ಅವರಿಗೆ. ಓಂ ಪ್ರಕಾಶ್ ಅವರು ಕೊಲೆಯಾಗಿದ್ದ ವಾರದ ಹಿಂದಿನಿಂದನೂ ಅವರಿದ್ದಿದ್ದು ತಮ್ಮ ತಂಗಿ ಸರಿತಾ ಕುಮಾರಿ ಅವರ ಮನೆಯಲ್ಲಿ. ಕೊಲೆಯಾಗುವ ಎರಡು ದಿನದ ಹಿಂದೆ ಅಷ್ಟೇ ಅವರ ಮಗಳು ಕೃತಿ ಹೋಗಿ ತಂದೆಯನ್ನ ಬಲವಂತವಾಗಿ ಕರ್ಕೊಂಡ್ ಬಂದಿದ್ರು. ತಮ್ಮ ತಾಯಿ ಹಾಗೆ ತಂಗಿಯ ಮಾನಸಿಕ ಸ್ಥಿತಿ ಸರಿ ಇಲ್ಲ, ತಮ್ಮ ತಂದೆಯ ಜೊತೆ ಆಗಾಗ ಅವ್ರ ಜಗಳ ಆಡ್ತಿರ್ತಾರೆ ಅನ್ನೋ ವಿಚಾರ ಗೊತ್ತಿದ್ರು ಕೂಡ ಕಾರ್ತಿಕ್ ಪ್ರಕಾಶ್ ಅವರು ತಮ್ಮ ತಂದೆಯನ್ನ ತಾಯಿ ಹಾಗೆ ತಂಗಿ ಜೊತೆ ಬಿಟ್ಟು ಹೊರಟೋಗ್ತಾರೆ. ಇಲ್ಲಿ ಕಾರ್ತಿಕ್ ಪ್ರಕಾಶ್ ಅವರ ಕೈವಾಡ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಅವರ ಅಪರಾಧಿ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಈ ಕಥೆಯಲ್ಲಿ ಎಲ್ರಿಗಿಂತ ಲಾಭ ಯಾರಿಗೆ ಜಾಸ್ತಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅವ್ರ ಪಾತ್ರ ಈ ಕೊಲೆಯಲ್ಲಿ ಏನಿದೆ ಅನ್ನೋದು ತನಿಖೆಯಿಂದ ಅಷ್ಟೇ ಗೊತ್ತಾಗ್ಬೇಕು. ಹಾಗೆ ಅವರ ಅಪರಾಧಿ ಹೌದು ಇಲ್ವೋ ಅನ್ನೋದು ಕೋರ್ಟ್ ತೀರ್ಮಾನ ಮಾಡ್ಬೇಕು. ಇನ್ನು ಈ ಕಥೆಯಲ್ಲಿ ಕಂಡ್ರು ಕಾಣದ ಹಾಗೆ ಇರುವಂತ ಒಂದು ಕ್ಯಾರೆಕ್ಟರ್ ಅಂದ್ರೆ ಅದು ಮಗಳು ಕೃತಿ. ತಮ್ಮ ತಂದೆ ಹಾಗೂ ತಾಯಿ ಅವರ ಕಣ್ಮುಂದೆನೆ ಒಬ್ರನ್ನೊಬ್ರು ಕೊಲ್ಲೋ ಮಟ್ಟಿಗೆ ಜಗಳ ಆಡ್ತಿದ್ರು ಕೂಡ ಅವರನ್ನ ತಡೆಯೋದಕ್ಕೆ ಕೃತಿಯವರು ಯಾಕೆ ಪ್ರಯತ್ನ ಮಾಡ್ಲಿಲ್ಲ ಅನ್ನೋದು ಕಡೆಗೂ ಕಾಡುತ್ತೆ. ಇದಕ್ಕೂ ಉತ್ತರ ಪೊಲೀಸರ ತನಿಖೆಯಿಂದ ಅಷ್ಟೇ ಗೊತ್ತಾಗ್ಬೇಕು. ಬಿಹಾರದ ಚಂಪಾರಣ್ ಜಿಲ್ಲೆಯ ಬಗಹಾ ಅನ್ನೋ ಒಂದು ಚಿಕ್ಕ ನಗರದ ಎಲ್ ಐ ಸಿ ಕ್ಲರ್ಕ್ ನ ಮಗನಾಗಿದ್ದಂತ ಓಂ ಪ್ರಕಾಶ್ ಅವರು ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ I P S officer ಆಗ್ತಾರೆ. ಮನೆಯವರ ವಿರೋಧದ ನಡುವೆನೆ ತಾವು ಪ್ರೀತಿಸಿದ ಬೇರೆ ಜಾತಿಯ ಹುಡುಗಿಯನ್ನ ಮದ್ವೆ ಕೂಡ ಆಗ್ತಾರೆ. ಅದೇ ಹುಡುಗಿ ಮೂವತ್ತು ನಲವತ್ತು ವರ್ಷ ಇವ್ರ ಜೊತೆಗೆ ಸಂಸಾರ ಮಾಡಿ ಕೊನೆಗೊಂದು ದಿನ ತಮ್ಮ ಅರವತ್ತನೇ ವಯಸ್ಸಿನಲ್ಲಿ ಇವರಿಗೆ ಕೊಲೆ ಮಾಡ್ತಾರೆ ಅಂದ್ರೆ ಆಶ್ಚರ್ಯ ಪಡಲೇಬೇಕು. ಇದು ಇಲ್ಲಿಯವರೆಗೆ ಈ ಘಟನೆಯಲ್ಲಿ ಆಗಿರುವಂತಹ ಬೆಳವಣಿಗೆಗಳು. ಇಲ್ಲಿ ಕಾಣಿಸುವಂತಹ ಬಹಳಷ್ಟು ಪ್ರಶ್ನೆಗಳಿಗೆ ಪೊಲೀಸರ ತನಿಖೆಯಿಂದ ಅಷ್ಟೇ ಉತ್ತರ ಸಿಗ್ಬೇಕು. ಹಾಗೆ ನ್ಯಾಯಾಲಯ ಇಲ್ಲಿ ಯಾರು ತಪ್ಪಿತಸ್ಥರು ಅಂತ ತೀರ್ಮಾನ ಮಾಡಬೇಕು. ನಿಮಗೆ ಈ ಘಟನೆ ಬಗ್ಗೆ ಏನನ್ನಿಸ್ತು, ಇಲ್ಲಿ ಯಾರ ಕೈವಾಡ ಇದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇದೇ ತರದ ವಿಡಿಯೋಗಳೊಂದಿಗೆ ಸಿಗ್ತಾ ಇರ್ತೀನಿ ಅಂತ ಹೇಳ್ತಾ ಹೊರಡ್ತೀನಿ.